ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಐನೂರು ವರ್ಷಗಳ ಬಳಿಕ ಶ್ರೀರಾಮ ಜನ್ಮಭೂಮಿಗೆ ಮರಳಿದ್ದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ವಿರಾಜಮಾನರಾಗಿ ಕಂಗೊಳಿಸುತ್ತಿದ್ದಾನೆ. ಮೊನ್ನೆಯಷ್ಟೇ ನೀವು ಸುದ್ದಿ ಮಾಧ್ಯಮಗಳ ಮೂಲಕ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವನ್ನು ಕಣ್ತುಂಬಿಕೊಂಡಿದ್ದೀರಾ. ಆದರೆ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಒಂದು ಪವಾಡ ನಡೆಯುತ್ತೆ. ಎಂಬತ್ತೇಳು ಸೆಕೆಂಡಿನಲ್ಲಿ ಆ ಪವಾಡ ನಡೆಯಲೇಬೇಕು, ನಡೆದೇ ನಡೆಯುತ್ತೆ. ಹೀಗಾಗಿ ಆ ಪವಾಡ ಅಯೋಧ್ಯೆ ರಾಮ ಮಂದಿರದಲ್ಲೂ ನಡೀತಾ? ನಡೆದಿದ್ದರೂ ಕ್ಯಾಮರಾ ಮುಂದೆ ತೋರಿಸಲಿಲ್ವಾ? ಯಾಕೆ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಕನ್ನಡಿ ಒಡೆದು ಹೋಗುತ್ತೆ? ಬಾಲರಾಮನ ವಿಗ್ರಹ ಕಟ್ಟಿದ ಬಟ್ಟೆ ತೆಗೆದ ನಂತರ ಅಲ್ಲಿ ನಡೆದ ದೃಷ್ಟಿ ಚಮತ್ಕಾರ ನಿಮ್ಗೆಷ್ಟು ಗೊತ್ತು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಪ್ರಾಣ ಪ್ರತಿಷ್ಠಾಪನೆ ವೇಳೆ ಯಾವುದೇ ವಿಗ್ರಹವಾದರೂ ಕೂಡ ಅದು ಕಲ್ಲಿನ ಮೂರ್ತಿಯಾಗಿರುತ್ತೆ. ಯಾವಾಗ ಅದಕ್ಕೆ ಮಂತ್ರಘೋಷದೊಂದಿಗೆ ಶಾಸ್ತ್ರೋಕ್ತವಾಗಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತೋ ಆಗ ವಿಗ್ರಹಕ್ಕೆ ದೈವಿಕ ಶಕ್ತಿ ತುಂಬಿ ದೇವರಾಗುತ್ತೆ. ರಾಮನ ಆರಾಧಕರೇ, ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ಸುಮ್ಮನೆ ವಿಗ್ರಹ ತಂದು ಪೂಜೆ ಮಾಡೋದಲ್ಲ. ಈ ವೇಳೆ ಪುರೋಹಿತರು ತುಂಬಾ ಎಚ್ಚರ ವಹಿಸುತ್ತಾರೆ. ಯಾಕಂದ್ರೆ ಪ್ರಾಣ ಪ್ರತಿಷ್ಠಾಪನೆ ವೇಳೆ ನೀವು ಕಂಡು ಕೇಳರಿಯದ ಪವಾಡ ನಡೆಯುತ್ತೆ. ಅದಕ್ಕೂ ಮುನ್ನ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟಲಾಗುತ್ತೆ. ನಂತರ ಆ ವಿಗ್ರಹವನ್ನು ನೀರು, ಜೇನು, ಹೂವು ಅಥವಾ ಧಾನ್ಯಗಳಲ್ಲಿ ಮುಳುಗಿಸಿ ಇಡಲಾಗುತ್ತೆ. ಇದನ್ನ ಆದಿವಾಸ ಪ್ರಕ್ರಿಯೆ ಅಂತ ಹೇಳ್ತಾರೆ. ವಿಗ್ರಹಗಳಿಗೆ ಆದಿವಾಸ ಮಾಡುವಾಗ ವಿಶೇಷ ಮಂತ್ರ ಪಠಿಸುತ್ತಾರೆ. ಆಗ ಭೂಮಿ, ಜಲ, ವಾಯು, ಆಕಾಶ, ಅಗ್ನಿ ಅಂದ್ರೆ ಐದು ಪಂಚಭೂತಗಳು ವಿಗ್ರಹ ಬಂದು ಸೇರ್ತವೆ. ಅದಾದ ನಂತರಷ್ಟವೇ ವಿಗ್ರಹ ಅಂದ್ರೆ ಆ ಕಲ್ಲಿನಲ್ಲಿ ಕೆತ್ತಿರುವಂತಹ ವಿಗ್ರಹ ಜೀವ ಪಡೆದುಕೊಳ್ಳುವುದು. ಇಲ್ಲಿ ಸ್ವಲ್ಪ ಸಮಯ ಹೆಚ್ಚು ಕಡಿಮೆ ಆದರೂ ಕೂಡ ದೋಷ ಕಟ್ಟಿಟ್ಟ ಬುತ್ತಿ. ಅದೇ ಕಾರಣಕ್ಕೆ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟೋದು. ಈಗ ನಿಮಗೆ ಬಾಲರಾಮನ ಕಣ್ಣಿಗೆ ಬಟ್ಟೆ ಯಾಕೆ ಕಟ್ಟಿದ್ರು ಅನ್ನೋದು ಗೊತ್ತಾಗಿರುತ್ತೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಲಾಗುತ್ತೆ. ಪ್ರತಿಷ್ಠಾಪನೆ ನಂತರ ಪುರೋಹಿತರು ಮಂತ್ರಘೋಷಗಳ ಮೂಲಕ ಜೀವಕಳೆ ತುಂಬುತ್ತಾರೆ. ಅತೀಂದ್ರಿಯ ಶಕ್ತಿಯನ್ನು ವಿಗ್ರಹಕ್ಕೆ ಆಹ್ವಾನ ಮಾಡಲಾಗುತ್ತೆ. ಇದಾದ ಬಳಿಕವಷ್ಟೇ ಬಾಲರಾಮನ ವಿಗ್ರಹ ಸಾಕ್ಷಾತ್ ಶ್ರೀರಾಮನಾಗಿ ಅಂದ್ರೆ ದೇವರಾಗಿ ಭಕ್ತರಿಗೆ ದರ್ಶನ ಕೊಡ್ತಾರೆ. ಇಲ್ಲಿ ವಿಗ್ರಹಕ್ಕೆ ಅತೀಂದ್ರಿಯ ಶಕ್ತಿಯನ್ನು ತುಂಬುವವರೆಗೂ ಬಾಲರಾಮನ ವಿಗ್ರಹದ ಕಣ್ಣಿಗೆ ಕಟ್ಟಿರುವ ಬಟ್ಟೆಯನ್ನು ತೆಗೆಯೋದಿಲ್ಲ. ಜೀವಕಳೆ ತುಂಬಿದ ಬಳಿಕವಷ್ಟೇ ಬಟ್ಟೆ ತೆಗೆಯುವ ಕಾರ್ಯ ನಡೆಯುತ್ತೆ. ಈ ವೇಳೆ ತುಂಬಾ ಎಚ್ಚರ ವಹಿಸಬೇಕು. ಯಾಕಂದ್ರೆ ಬಟ್ಟೆ ತೆಗೆದ ನಂತರ ಆ ವಿಗ್ರಹದಿಂದ ದಿವ್ಯ ಶಕ್ತಿ ಹೊರಹೊಮ್ಮುತ್ತೆ. ಅದೇನಾದ್ರೂ ಮನುಷ್ಯರ ಮೇಲೆ ಬಿದ್ದರೆ ಅದನ್ನು ಮನುಷ್ಯ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ರಾಮನ ವಿಗ್ರಹದ ಮುಂಭಾಗ ಕನ್ನಡಿ ಇಟ್ಟು ಬಟ್ಟೆ ತೆಗೆಯಲಾಗುತ್ತೆ. ಆಗ್ಲೇ ನೋಡಿ ಆ ಚಮತ್ಕಾರ ನಡೆಯೋದು.
ಸಾಕಷ್ಟು ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಈ ಅದ್ಭುತ ಚಮತ್ಕಾರ ನಡೆದಿದೆ. ಇದಕ್ಕೆ ಸಾಕ್ಷಿಗಳು ಕೂಡ ಇವೆ. ಹಾಗಾದರೆ ಬಾಲರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ವೇಳೆಯೂ ಕನ್ನಡಿ ಒಡೆಯುತ್ತಾ ಅಥವಾ ಇಲ್ವಾ? ಇದು ಭಕ್ತರಿಗೆ ಇವಾಗಲೂ ಇರುವ ಕುತೂಹಲ. ಅದನ್ನು ಎಲ್ಲೂ ಕೂಡ ತೋರಿಸಿಲ್ಲ. ರಾಮನ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ತೆಗೆಯುವಾಗ ಅಲ್ಲಿ ಪರದೆ ಹಾಕಲಾಗಿತ್ತು. ಯಾಕಂದ್ರೆ ಕೆಲವೊಂದು ಶಾಸ್ತ್ರಗಳನ್ನು ಕ್ಯಾಮರಾ ಮುಂದೆ ತೋರಿಸೋದಕ್ಕೆ ಆಗಲ್ಲ. ಹೀಗಾಗಿ ಇಲ್ಲೂ ಕೂಡ ಬಾಲರಾಮನ ಕಣ್ಣಿಗೆ ಕಟ್ಟಿದ ಬಟ್ಟೆ ತೆಗೆದಾಗ ಕನ್ನಡಿ ಒಡೆದಿರಬಹುದು ಅಥವಾ ಒಡೆಯದೇ ಇರಬಹುದು. ಆಗಮನ ಶಾಸ್ತ್ರ ಪ್ರಕಾರ ಭಗವಂತ ಹುಟ್ಟು ಸಾವಿನ ಪ್ರತೀಕ. ಎಲ್ಲ ವಸ್ತುಗಳಲ್ಲೂ ಎಲ್ಲ ಕಡೆಯೂ ಭಗವಂತ ಇದ್ದೇ ಇರ್ತಾನೆ. ಈ ಮೂರ್ತಿಯಲ್ಲೂ ದೇವರು ಇದ್ದಾನೆ ಅನ್ನೋದನ್ನು ತೋರಿಸೋದಕ್ಕೆ ಆಗಾಗ್ಗೆ ಇಂಥ ಪವಾಡಗಳು ನಡೆಯುತ್ತವೆ, ನಡೆಯುತ್ತಲೇ ಇರ್ತವೆ. ಹೀಗಾಗಿ ಇಲ್ಲಿಯೂ ರಾಮನ ವಿಗ್ರಹ ಮುಂದೆ ಇಟ್ಟಿದ್ದ ಕನ್ನಡಿ ಕೂಡ ಒಡೆದಿದೆ. ಹೀಗಾಗಿ ಪ್ರಾಣ ಪ್ರತಿಷ್ಠಾಪನೆ ಸರಿಯಾಗಿ ನಡೆದಿದೆ ಅನ್ನೋದನ್ನು ತೋರಿಸುತ್ತೆ. ರಾಮನ ವಿಗ್ರಹದಲ್ಲೂ ಸಾಕ್ಷಾತ್ ಶ್ರೀರಾಮ ಕಾಣಿಸಿಕೊಂಡಿದ್ದು, ಈ ಮೂಲಕ ಅಯೋಧ್ಯೆಗೆ ಬಾಲರಾಮ ಮರಳಿದ್ದಾನೆ. ಈ ಸ್ಪೆಷಲ್ ಸ್ಟೋರಿ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್. ನ್ಯೂಸಲ್ಲಿ ನಾವೇ ಬೆಸ್ಟ್.